Welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ಅಕ್ಷಯ ತೃತೀಯದ ದಿವಸ ಹಾಕಲೇಬೇಕಾಗಿರೋಂಥ ಒಂದು ರಂಗೋಲಿ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಈ ರಂಗೋಲಿ ತುಂಬ ಸರಳವಾಗಿ ಹಾಕ್ಕೊಳ್ಳುವಂಥ ಒಂದು ರಂಗೋಲಿ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಅಕ್ಷಯ ತೃತೀಯದ ದಿವಸ ಈ ರೀತಿ ರಂಗೋಲಿ ಹಾಕಿ ಪೂಜೆ ಮಾಡೋದ್ರಿಂದ ಹಣದ ಅಧಿದೇವತೆಗಳಾದಂತಹ ಲಕ್ಷ್ಮಿ ಹಾಗೆ ಕುಬೇರರ ಆಶೀರ್ವಾದದ ಜೊತೆ ಅಷ್ಟೈಶ್ವರ್ಯಗಳು ಕೂಡ ಲಭಿಸುತ್ತದೆ ಅಂತ ಕೂಡ ಹೇಳ್ಬೋದು. ಈ ರಂಗೋಲಿಯನ್ನು ಲಕ್ಷ್ಮೀ ಕುಬೇರ ಯಂತ್ರ ಅಂತ ಕೂಡ ಕರೆಯಲಾಗತ್ತೆ. ಹಾಗೆ ಲಕ್ಷ್ಮೀ ಕುಬೇರ ರಂಗೋಲಿ ಅಂತ ಕೂಡ ಕರೀತಾರೆ. ನಿಮ್ಮಲ್ಲಿ ಸಾಕಷ್ಟು ಜನಕ್ಕೆ ಈ ರಂಗೋಲಿ ಬಗ್ಗೆ ಗೊತ್ತಿರ್ಬೋದು. ತುಂಬ ಸುಲಭವಾಗಿ ಹಾಕುವಂಥ ರಂಗೋಲಿ ಕೂಡ ಇದು. ಈ ರಂಗೋಲಿಯನ್ನು ಬರೀ ನೆಲದ ಮೇಲೆ ಹಾಗೆ ಎಲ್ಲರೂ ಕೂಡ ಓಡಾಡುವಂತಹ ಜಾಗದಲ್ಲಿ ಹಾಕಬಾರ್ದು. ಒಂದು ಪೀಠದ ಮೇಲೆ ಅಥವಾ ಮಣೆಯ ಮೇಲೆ ಹಾಕುವಂತಹ ಒಂದು ರಂಗೋಲೆ, ತುಂಬ ಶ್ರೇಷ್ಠವಾಗಿರುವಂಥ ರಂಗೋಲೆ ಅಂತ ಕೂಡ ಹೇಳಲಾಗುತ್ತೆ. ಹಾಗೆ ಈ ರಂಗೋಲಿನ ಯಾವುದೇ ಕಾರಣಕ್ಕೂ ರಂಗೋಲಿ ಪುಡಿಯಿಂದ ಹಾಕಬಾರ್ದು, ಅಕ್ಕಿ ಹಿಟ್ಟಿನಿಂದ ಹಾಕಬೇಕಾಗತ್ತೆ ಈ ರಂಗೋಲಿನ. ರಂಗೋಲಿ ಪುಡಿನಲ್ಲಿ ಅಷ್ಟು ಸೂಕ್ತ ಅಲ್ಲ ಹಾಕೋದು. ಹಾಗೆ ಈ ರಂಗೋಲಿನ ಬಿಡಿಸೋದಕ್ಕೆ 3 ಅಡ್ಡಗೆರೆ ಹಾಗೆ 3 ಉದ್ದಗೆರೆ ಹಾಕುವ ಮೂಲಕ 9 ಚೌಕಗಳು ಬರೋ ರೀತಿ ಈ ರಂಗೋಲಿನ ಹಾಕೋಬೇಕಾಗತ್ತೆ. ಅನಂತರ ಒಂದೊಂದು ಚೌಕಗಳಲ್ಲಿಯೂ ಕೂಡ ಒಂದೊಂದು ಸಂಖ್ಯೆಯನ್ನು ಬರಿಬೇಕಾಗತ್ತೆ. ಇಲ್ಲಿ ಬರೆಯುವಂತಹ ಒಂದೊಂದು ನಂಬರ್ಗಳು ಕೂಡ ಸರಿಯಾಗಿರಬೇಕು, ಯಾವುದು ಕೂಡ ತಪ್ಪು ಕೂಡ ಆಗಬಾರ್ದು, ಹಾಗೆ ಅದಲು ಬದಲು ಕೂಡ ಆಗಬಾರ್ದು. ಮೊದಲನೇ ಚೌಕದಲ್ಲಿ 27, ಎರಡನೇ ಚೌಕದಲ್ಲಿ 20, ಮೂರನೇ ಚೌಕದಲ್ಲಿ 25, ಹಾಗೆ ನಾಲ್ಕನೇ ಚೌಕದಲ್ಲಿ 22, ಐದನೇ ಚೌಕದಲ್ಲಿ 24, ಆರನೇ ಚೌಕದಲ್ಲಿ 26, ಹಾಗೆ ಏಳನೇ ಚೌಕದಲ್ಲಿ 23, ಎಂಟನೇ ಚೌಕದಲ್ಲಿ 28, ಕೊನೆಯ ಹಾಗೂ ಒಂಬತ್ತನೇ ಚೌಕದಲ್ಲಿ 21 ರೀತಿಯಲ್ಲಿ ಬರಬೇಕು. ಹಾಗೆ ನೀವು ಇದನ್ನು ಯಾವ ಲೈನಲ್ಲಿ ಕೂಡ ಕೂಡಿದಾಗ 72 ನಂಬರ್ ಬರಬೇಕು, 72 ಅಂತಲೇ ಬರಬೇಕು. ಹಾಗೆ ಈ 4 ಚೌಕದಲ್ಲಿ ಶ್ರೀಮ್ ಅಂತ ಕೂಡ ಹಾಕೋಬೇಕು. ಶ್ರೀಮ್ ಅನ್ನೋದು ಲಕ್ಷ್ಮಿಯ ಬೀಜಾಕ್ಷರಿ ಮಂತ್ರ. ಇದೇ ರೀತಿಯಾಗಿ ಈಗ ನಾನು ವಿಡಿಯೋದಲ್ಲಿ ಯಾವ ರೀತಿ ತೋರಿಸಿದ್ದೀನಲ್ವ, ಅದೇ ರೀತಿಯಾಗಿ ನೀವು ಚೌಕದಲ್ಲಿ ಅದೇ ನಂಬರ್ನ ಬರ್ಕೋಬೇಕಾಗತ್ತೆ. ಹಾಗೆ ಒಂದು ನಂಬರ್ ಕೂಡ ತಪ್ಪಾಗಬಾರ್ದು. ಯಾಕಂತ ಹೇಳಿದ್ರೆ ನಾವು ಯಾವ ಚೌಕದಲ್ಲಿ ನಂಬರ್ನ ಬರೆದಿರ್ತೀವಿ ಆ ಚೌಕದಲ್ಲಿ ಅದರದ್ದೇ ಆದ ಮಹತ್ವ ಇರುತ್ತೆ. ಆದ್ದರಿಂದ ಪ್ರತಿಯೊಂದು ಚೌಕದಲ್ಲೂ ಕೂಡ ಅದರದೇ ನಂಬರ್ನ ಬರಿಬೇಕಾಗತ್ತೆ.
ನಂತರ ನೀವೇನು ಮಾಡಬೇಕು ಅಂತ ಹೇಳಿದ್ರೆ 9 ಕಾಯಿನ್ಸ್ ಬೇಕಾಗತ್ತೆ. ಕಾಯಿನ್ಸ್ ಅಂದರೆ ಬೆಳ್ಳಿ, ಚಿನ್ನ, ಹಿತ್ತಾಳೆ, ತಾಮ್ರ ಯಾವುದಾದ್ರೂ ಆಗುತ್ತೆ. ಹಾಗೆ ಸ್ಟೀಲ್ ಕೂಡ ನೀವು ಉಪಯೋಗಿಸ್ಬೋದು. ಅಂದರೆ ರೆಗ್ಯುಲರ್ ಟ್ರಾನ್ಸಾಕ್ಷನಲ್ಲಿ ನಾವು ಯಾವ ಒಂದು ಕಾಯಿನ್ಸ್ನ ಯೂಸ್ ಮಾಡ್ತೀವಿ ಆ ಕಾಯಿನ್ಸ್ನು ಕೂಡ ಯೂಸ್ ಮಾಡ್ಬೋದು. ಬಟ್ ನೀವು ಏನೇ 9 ಕಾಯಿನ್ ತೊಗೊಂಡ್ರು, 1 ರೂಪಾಯಿ ತೊಗೊಂಡ್ರು ಅದು 1 ರೂಪಾಯಿ 9 ಕಾಯಿನ್ಸ್ ಇರಬೇಕು. 5 ರೂಪಾಯಿ ತೊಗೊಂಡ್ರೆ 5 ರೂಪಾಯಿ 9 ಕಾಯಿನ್ಸ್ ಇರಬೇಕು. ಹಾಗೆ 10 ರೂಪಾಯಿ ತೊಗೊಂಡ್ರೆ 10 ರೂಪಾಯಿದೇ 9 ಕಾಯಿನ್ಸ್ ಇರಬೇಕು. ಕೆಲವೊಬ್ಬರು ಲಕ್ಷ್ಮೀ ಕುಬೇರ ಕಾಯಿನ್ಸ್ ಕೂಡ ತೊಗೊಂಡಿರ್ತಾರೆ ಈ ಸಮಯದಲ್ಲಿ ಲಕ್ಷ್ಮೀ ಕುಬೇರ ಪೂಜೆ ಯಂತ್ರದಲ್ಲಿ ಮಾಡೋದಕ್ಕೆ. ಆ ಕಾಯಿನ್ಸ್ನ ಇಟ್ಟು ಪೂಜೆ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಈ ರೀತಿಯಾದ 1 ರೂಪಾಯಿ ಕಾಯಿನ್ಸು 9 ಕಾಯಿನ್ಸ್ನ ತೊಗೊಂಡು ಅರಿಶಿನ ನೀರಿನಲ್ಲಿ ತೊಳೆದು ಈ ರೀತಿಯಾಗಿ 9 ಚೌಕಕ್ಕೂ ಕೂಡ 9 ಕಾಯಿನ್ಸ್ನ ಇಟ್ಕೋಬೇಕಾಗತ್ತೆ. ನಂತರ ಈ ಕಾಯಿನ್ಸ್ನೆಲ್ಲ ಒಂದೊಂದು ಚೌಕದಲ್ಲಿ ಕೂಡ ಇಟ್ಕೊಂಡ್ಮೇಲೆ ಅದಕ್ಕೆ ಅರಿಶಿನ, ಕುಂಕುಮ ಮತ್ತು ಅಕ್ಷತೆಯಿಂದ ಅಲಂಕಾರನ ಮಾಡ್ಕೋಬೇಕಾಗತ್ತೆ. ಅಕ್ಷತೆ ಯಾವಾಗಲೂ ಅಷ್ಟೇ ಕೆಂಪು ಅಕ್ಷತೆನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಆ ಕೆಂಪು ಅಂದರೆ ಲಕ್ಷ್ಮಿಗೆ ತುಂಬಾ ಪ್ರಿಯವಾಗಿರುವಂತಹ ಬಣ್ಣ, ಆದ್ದರಿಂದ ನೀವು ಕೆಂಪು ಅಕ್ಷತೆನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆ 4 ಮೂಲೆಯಲ್ಲಿ ಶ್ರೀಮ್ ಅಂತ ಏನು ಬರೆದಿರ್ತೀರ ಅದಕ್ಕೂ ಕೂಡ ಅರಿಶಿನ, ಕುಂಕುಮ ಹಾಗೆ ಅಕ್ಷತೆಯನ್ನು ಹಾಕೋಬೇಕಾಗತ್ತೆ. ಅಕ್ಷತೆನ ಹಾಕಿದ ನಂತರ ಕೆಂಪು ಹೂವು ಬೇಕಾಗತ್ತೆ. ಕೆಂಪು ಹೂವು ಅಥವಾ ಬಿಳಿ ಹೂವು ಅಥವಾ ಎರಡೂ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಸೇವಂತಿ ಹೂವು ಕೂಡ ಇಟ್ಕೋಬೋದು. ಇಲ್ಲಿ ನಾನು ಗುಲಾಬಿಯಿಂದನೇ ಅಲಂಕಾರನ ಮಾಡ್ತಾಯಿದ್ದೀನಿ. ಕೆಂಪು ಹೂವು ಮತ್ತು ಬಿಳಿ ಹೂವು ತುಂಬಾ ಪೂಜೆಗೆ ಶ್ರೇಷ್ಠವಾಗಿರುವಂಥದ್ದು. ಅದರಲ್ಲೂ ಮಹಾಲಕ್ಷ್ಮಿಗೆ ಹಾಗೆ ಕುಬೇರನಿಗೆ ತುಂಬಾ ಪ್ರಿಯವಾಗಿರುವಂಥ ಬಣ್ಣ ಅಂತ ಹೇಳಿದ್ರೆ ಬಿಳಿ ಮತ್ತು ಕೆಂಪು. ಎಲ್ಲ ಚೌಕಗಳಿಗೂ ಹೂವನ್ನೆಲ್ಲ ಇಟ್ಟ ಮೇಲೆ ಪೂಜೆಯನ್ನು ಅರ್ಪಿಸ್ಬೇಕಾಗತ್ತೆ. ಗಂಧದ ಕಡ್ಡಿ ಮತ್ತು ಕರ್ಪೂರದಿಂದ ಪೂಜೆಯನ್ನು ಅರ್ಪಿಸ್ಬೇಕಾಗತ್ತೆ. ಹಾಗೆ ಇದನ್ನು ನೀವು ದೇವ್ರ ಮನೆಯಲ್ಲಿ ಈ ರಂಗೋಲಿನ ಹಾಕಬೇಕಾಗತ್ತೆ. ಲಕ್ಷ್ಮೀ ಕಳಶದ ಮುಂದೆ ಅಥವಾ ಲಕ್ಷ್ಮೀ ಕಳಶದ ಬಲಭಾಗದಲ್ಲಿ ಕೂಡ ಈ ರಂಗೋಲಿಯನ್ನು ಹಾಕಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ತುಳಿಯುವಂಥ ಜಾಗದಲ್ಲಿ ಈ ರಂಗೋಲಿಯನ್ನು ಹಾಕಬಾರ್ದು. ಹಾಗೆ ದೇವ್ರ ಮನೆಯಲ್ಲಿ ಇದನ್ನು ಇಡೋದಕ್ಕೆ ಜಾಗ ಇಲ್ಲ ಅಂತ ಹೇಳಿದ್ರೆ ಒಂದು ಮಣೆ ಮೇಲೆ ಹಾಕಿ ಮಣೆ ಮೇಲೆ ಪೂಜೆನ ಮಾಡ್ಬೋದು. ಅಥವಾ ಒಂದು ವೈಟ್ ಶೀಟಲ್ಲಿ ಒಂದು ಗ್ರೀನ್ ಕಲರ್ ಸ್ಕೆಚ್ ಪೆನ್ನಲ್ಲಿ ಕೂಡ ಬರೆದ್ಬಿಟ್ಟು ಇದೇ ರೀತಿಯಾಗಿ ಇಟ್ಟು ಪೂಜೆಯನ್ನು ಮಾಡ್ಬೋದು. ಈ ರಂಗೋಲಿಯನ್ನು ನಾವು ಲಕ್ಷ್ಮೀ ಕುಬೇರ ಯಂತ್ರ ಹಾಗೆ ಲಕ್ಷ್ಮೀ ಕುಬೇರ ರಂಗೋಲಿ ಅಂತ ಕೂಡ ಕರಿತೀವಿ. ಸಾಮಾನ್ಯವಾಗಿ ಈ ರಂಗೋಲಿಯನ್ನು ನಾವು ಅಕ್ಷಯ ತೃತೀಯ ದಿವಸ ಹಾಕ್ತೀವಿ ಅಥವಾ ಪ್ರತಿ ಶುಕ್ರವಾರ ಕೂಡ ಹಾಕ್ಬೋದು. ಹಾಗೆ ಧನತ್ರಯೋದಶಿ ದಿವಸ ಕೂಡ ಈ ರಂಗೋಲಿಯನ್ನು ಹಾಕ್ಬೋದು. ಹಾಗೆ ದೀಪಾವಳಿ ಅಮಾವಾಸ್ಯೆನಲ್ಲಿ ಕೂಡ ನಾವು ಈ ರಂಗೋಲಿಯನ್ನೆಲ್ಲ ಹಾಕಿ ಲಕ್ಷ್ಮೀ ಕುಬೇರ ಪೂಜೆಯನ್ನು ಕೂಡ ನಾವು ಮಾಡಿರ್ತೀವಿ. ಈ ರೀತಿಯಾದಂತಹ ಲಕ್ಷ್ಮೀ ಕುಬೇರ ಯಂತ್ರದ ಪೂಜೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಅಷ್ಟ ಐಶ್ವರ್ಯಗಳು ಲಭಿಸುತ್ತೆ. ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆ ನಮಗೆ ಬರೋದೇ ಇಲ್ಲ.
ಹಾಗೆ ಇದ್ದರೂ ಕೂಡ ಶೀಘ್ರದಲ್ಲೇ ಕಡಿಮೆ ಆಗುತ್ತೆ ಅಂತ ಕೂಡ ಹೇಳಲಾಗತ್ತೆ. ಹಾಗೆ ನಾವು ಅಂದ್ಕೊಂಡಿದ್ದಂತಹ ಎಲ್ಲ ಆಸೆ ಆಕಾಂಕ್ಷೆಗಳು ಕೂಡ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇವಾಗ ಬರ್ತಿರುವಂತಹ ಅಕ್ಷಯ ತೃತೀಯ ದಿವಸ ಈ ರಂಗೋಲಿಯನ್ನು ಲಕ್ಷ್ಮಿ ಮುಂದೆ ಹಾಕಿ ಪೂಜೆ ಮಾಡೋದ್ರಿಂದ ನಮಗೆ ಲಕ್ಷ್ಮೀ ಕುಬೇರರ ಆಶೀರ್ವಾದ ಅನುಗ್ರಹ ಸಿಗುತ್ತೆ. ಹಾಗೆ ಸಿಗಲಿ ಅಂತಲೇ ಹೇಳಿ ನಾನು ಕೂಡ ಭಾವಿಸ್ತೀನಿ. ಮತ್ತಷ್ಟು ಒಳ್ಳೆ ಕಂಟೆಂಟ್ಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.